Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಸ್ಪೆಷಲ್ ರೆಸಿಪಿ, ಭಾನುವಾರದ ಸ್ಪೆಷಲ್ ರೆಸಿಪಿನಲ್ಲಿ ಇವತ್ತು ನಾವು ಮಾಡ್ತಿರೋದು muttoncurry. ಈಸಿಯಾಗಿ ಮಾಡುವಂಥ, ಹಾಗೆ ಒಂದು ಸೀಕ್ರೆಟ್ ಮಸಾಲ ಉಪಯೋಗಿಸಿ ಯಾರು ಬೇಕಿದ್ರೂ ಮಾಡುವಂಥ ಒಂದು muttoncurry recipe ನೋಡ್ಕೊಂಬರೋಣ. ಇಲ್ಲಿ 1 kg mutton ನಾನು ತೊಗೊಂಡಿದ್ದೀನಿ. ಮಟನ್ಗೆ ಮೇಯ್ನ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಕಪ್ಪಷ್ಟು ಮೊಸರಲ್ಲಿ 1/4 ಸ್ಪೂನ್ ಅರಿಶಿನ, 1.5 ಟೀ ಸ್ಪೂನ್ ಧನಿಯಾ ಪೌಡರ್, 1.5 ಟೀ ಸ್ಪೂನ್ ಚಿಲ್ಲಿ ಪೌಡರ್, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ನಾವು ಮೊಸರು ಜೊತೆಗೆ ಚೆನ್ನಾಗಿ ಕಲಿಸ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ಹಾಗೆ ಮೊಸರು ನಾವು ಏನು ಮಟನ್ ಜೊತೆ ಬೇಯಿಸುವಾಗ ಒಡೆದೋದಂಗೆ ಅನ್ಸಲ್ಲ. ಅಂದರೆ ಕೆಲವು ಸತಿ ಮೊಸರು ಹಾಕಿದಾಗ ಬಿಸಿಗೆ ಒಡೆದೋದಂಗೆ ಆಗುತ್ತೆ. ಆ ಥರ ಆಗದೆ ತುಂಬ ಚೆನ್ನಾಗಿ ರುಚಿಯಾಗಿ ಮಾಡ್ಕೋಬೋದು. ಇದರಲ್ಲಿ ಮತ್ತೊಂದು ಸೀಕ್ರೆಟ್ ಮಸಾಲ ಅಂದರೆ non veg ಮಸಾಲ ಅಥವಾ mutton masala ಉಪಯೋಗಿಸ್ಕೋಬೋದು. ಇದು ನಮ್ಮ ಹೋಮ್ ಮೇಡ್ ಮಸಾಲ. ಇಲ್ಲಿ ನಾನು ಉಪಯೋಗಿಸಿರುವಂಥ ಎಲ್ಲ ಮಸಾಲೆಗಳು ನೀವು ಬೇಕಿದ್ರೆ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡ್ಬೋದು. ಅಥವಾ ಇದೇ ಅಲ್ಲದೆ ಇನ್ನೂ ಹಲವಾರು ವೆರೈಟಿ ಮಸಾಲೆಗಳು ನಮ್ಮ ಹತ್ರ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರ್ ಇರುತ್ತೆ, ನೀವು ಅದರ ಮೂಲಕ ಆರ್ಡರ್ ಪ್ಲೇಸ್ ಮಾಡ್ಬೋದು. ಬೇಕಾಗಿರುವಂಥ ಸೀಕ್ರೆಟ್ ಮಸಾಲ ಇಲ್ಲಿ ರೆಡಿಯಾಗಿದೆ. 1 ಸ್ಪೂನಷ್ಟು mutton masala, ಸ್ವಲ್ಪ ಕಸೂರಿ ಮೇಥಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಕುಕ್ಕರಲ್ಲಿ ಒಂದು ಸೌಟಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ಕೂಡಲೇ ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಸೋಂಪು, ಜೀರಿಗೆ ಹಾಗೆ ಪಲಾವ್ ಎಲೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಅದೊಂದು ಒಳ್ಳೆ ಘಮ ಬಂದ ನಂತರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ 2 ಈರುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈರುಳ್ಳಿ ಲೈಟಾಗಿ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ಆದ ನಂತರ ತೊಳೆದು ಇಟ್ಕೊಂಡಿರುವಂಥ ಮಟನ್ ಹಾಕಿ ಮತ್ತೆ ಇದನ್ನು ಒಗ್ಗರಣೆಯಲ್ಲಿ ಹುರ್ಕೋಣ. ಈ ಮಟನ್ ಹಾಕಿದ ಕೂಡಲೇ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಉಪ್ಪು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದಂಗೆ ಇದು ನೀರು ಬಿಡೋಕ್ಕೆ ಶುರುವಾಗುತ್ತೆ. ಮಟನ್ ಎಷ್ಟು ಚೆನ್ನಾಗಿ ನೀರು ಬಿಡುತ್ತೋ ಅಷ್ಟೇ ರುಚಿ ಕೊಡುತ್ತೆ ಗ್ರೇವಿ. ಸೊ ಹಾಗಾಗಿ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಸುಮಾರು ಒಂದು 3ರಿಂದ 4 ನಿಮಿಷ ನಾವು ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಇದು ಬಿಗಿನರ್ಸ್ಗಾಗಲಿ ಬ್ಯಾಚುಲರ್ಸ್ಗಾಗಲಿ ಮಾಡೋಕ್ಕೆ ತುಂಬ ಸುಲಭ ಇರುತ್ತೆ. ಹಾಗೆ ಇದಕ್ಕೆ ಯಾವುದೇ ಟೊಮೆಟೊ ಕಟ್ ಮಾಡಿ ಹಾಕಂಗಿರಲ್ಲ, ರುಬ್ಬಿ ಹಾಕಂಗಿರಲ್ಲ, ಬೇರೆ ಏನು ಎಕ್ಸ್ಟ್ರಾ ಮಸಾಲ ಬೇಕಿಲ್ಲ. ಒಂದು ಸೀಕ್ರೆಟ್ ಮಸಾಲ ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ನೀವು ಈ muttoncurry ಮಾಡ್ಕೋಬೋದು. ಮಟನ್ ಚೆನ್ನಾಗಿ ಹುರಿದು ಅದರಲ್ಲೆಲ್ಲ ಸ್ವಲ್ಪ ನೀರು ಬಿಟ್ಟಂಗೆ ಆಗಿದೆ ಅಂತ ಗೊತ್ತಾದ ನಂತರ ಇದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಮತ್ತೆ ಇನ್ನೊಂದು ನಿಮಿಷ ಇದನ್ನು ಹುರ್ಕೊಂಡ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಸೀಕ್ರೆಟ್ ಮಸಾಲ ಹಾಕೋಣ. ಸೊ ಇದನ್ನು ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮತ್ತೆ ಇದನ್ನು ಬೇಯಿಸ್ಕೋಬೇಕು. ಮಟನ್ ಸ್ವಲ್ಪ ಬೇಯೋದಕ್ಕೆ ಸಮಯ ಹಿಡಿಯುತ್ತೆ. ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ. ಪಾತ್ರೆಯಲ್ಲಾದರೆ ನಿಮಗೆ ಮಿನಿಮಮ್ ಒಂದು 40 ಮಿನಿಟ್ಸ್ ಆದರೂ ಹಿಡಿಯುತ್ತೆ. ಮಸಾಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಂಡು 1 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ನೋಡಿ, ಮತ್ತೆ ಇದು ಮೊಸರು ಕೂಡ ಚೆನ್ನಾಗಿ ಕುದ್ದು ನೀರು ಬಿಟ್ಟಂಗಾಗುತ್ತೆ, ಮಟನ್ದು ಕೂಡ ನೀರಿರುತ್ತೆ. ನಾವು ನೋಡಿಕೊಂಡು ನೀರು ಹಾಕೋಬೇಕು. ನಾವು ಒಂದ್ಸತಿ ಚೆಕ್ ಮಾಡ್ತಾ ಇದ್ದೀನಿ ಇದು ಎಷ್ಟು ನೀರು ಬಿಟ್ಟಿದೆ ಅಂತ. ಆನಂತರ ನೋಡಿಕೊಂಡು ನಾವು ಇನ್ನೊಂದು ಕಪ್ಪಷ್ಟು ನೀರು ಹಾಕೋಣ. ನಾನು ಇದನ್ನು ಎಸ್ಪೆಷಲಿ ಅನ್ನಕ್ಕೆ ಮಾಡ್ತಿರೋದ್ರಿಂದ ಸ್ವಲ್ಪ ಇದನ್ನು ಸೆಮಿ ಕನ್ಸಿಸ್ಟೆನ್ಸಿಲಿ ಮಾಡ್ಕೋಬೋದು. ಸೊ ಇದನ್ನು ನೆಂಚ್ಕೊಳಕ್ಕೆ ಮಾಡಬೇಕು ಅಥವಾ ಊಟಕ್ಕೆ ಏನಾದ್ರು ತಿಳಿ ಸಾಂಬಾರ್ಗೆ ಅನ್ನ ಮಾಡಿದ್ದೀವಿ ನೆಂಚ್ಕೊಳಕ್ಕೆ ಬೇಕು ಅಂದರೆ ನೀವು ಇಲ್ಲಿ ನೀರು ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಹೀಗೇ ಲಿಡ್ ಕ್ಲೋಸ್ ಮಾಡಿ ಕೂಗಿಸ್ಕೋಬೋದು.
ಒಂದೇ ರೀತಿ ಮಟನ್ ಸಾಂಬಾರು ಮಾಡೋದಕ್ಕಿಂತಲೂ ಈ ಥರ ಟ್ರೈ ಮಾಡಿ. ಸೊ ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ರುಚಿ ತುಂಬ ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡೋಕ್ಕೆ ಮುಂಚೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿ ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ಕೂಗಿಸ್ಕೋಬೇಕು. ನಾನು ಆಗಲೇ ಹೇಳ್ದಂಗೆ ಸುಮಾರು ಟೈಮ್ ಹಿಡಿಯುತ್ತೆ ಮಟನ್ ಬೇಯೋದಕ್ಕೆ. ಹಾಗಾಗಿ ಒಂದು 3ರಿಂದ 4 ವಿಸಿಲ್ ಬೇಯಿಸ್ಕೊಂಡಾಗಲೇ ತುಂಬ ರುಚಿಯಾಗಿರುವಂಥ ಮಟನ್ ಕರಿ ನಿಮಗೆ ರೆಡಿಯಾಗುತ್ತೆ. ಕುಕ್ಕರೆಲ್ಲ ಮುಚ್ಚಿ 4 ವಿಸಿಲೆಲ್ಲ ಹಾಕಿ ಪ್ರೆಷರ್ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರುಚಿಯಾಗಿರುವಂಥ ಮಟನ್ ಕರಿ ರೆಡಿಯಾಗಿದೆ. ಇದನ್ನು ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಬೋದು ಅಥವಾ ಚಪಾತಿ ಜೊತೆಗೂ ಸರ್ವ್ ಮಾಡ್ಬೋದು. ನೆಂಚ್ಕೊಳಕ್ಕೆ ಬೇಕು, ಸ್ವಲ್ಪ ಗಟ್ಟಿಯಾಗಿರಬೇಕು ಅಂದರೆ ನೀರನ್ನು ಸ್ಕಿಪ್ ಮಾಡಿ ನೀವು ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ಕೂಗಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿರುವಂಥ ಗೊಜ್ಜು ನಿಮಗೆ ರೆಡಿಯಾಗುತ್ತೆ. ರೆಸಿಪಿ ಈಸಿ ಅನಿಸಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಅನ್ನದ ಜೊತೆಗೆ ಇದೊಂದು ಬೆಸ್ಟ್ ಕಾಂಬಿನೇಷನ್, ಟ್ರೈ ಮಾಡಿ.